ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಇನ್ನು ಮುಂದೆ ಶಿಲ್ಪಾ ಮ್ಯಾಚ್ ಆಡೋದಿಲ್ಲ ಎಂದಿದ್ದನ್ನು ಕೇಳಿ ಎಲ್ಲರಿಗೂ ಶಾಕ್ ಜೊತೆಗೆ ಬೇಸರ ಸಹ ಆಗಿತ್ತು. ಆಗ ಏನನ್ನೋ ನಿರ್ಧರಿಸಿದ ವಿವಾನ್, ರಚಿತಾ, ನಾನು ಹೋಗಿ ಅವ್ರ ಗಂಡನ ಜೊತೆ ಮಾತಾಡ್ತೀನಿ, ಅವ್ರ ಮನೆ ಅಡ್ರೆಸ್ ಅಥವಾ ಫೋನ್ ನಂಬರ್ ಇದ್ದರೆ ಕೊಡಿ ಎಂದ. ಅವರ ಫೋನ್ ನಂಬರ್ ಇಲ್ಲ ಕೋಚ್, ಶಿಲ್ಪಾದಷ್ಟೇ ಇರೋದು, ಬಟ್ ಅವರ ಮನೆ ಅಡ್ರೆಸ್ ಗೊತ್ತು ಎಂದು ಅವಳ ಗಂಡನ ಮನೆಯ ಅಡ್ರೆಸ್ ಕೊಟ್ಟಳು. ಮಾರನೆಯ ದಿನ ಬೆಳಿಗ್ಗೆನೆ ಅವರ ಮನೆಗೆ ಹೊರಟು ಬಂದಿದ್ದ ವಿವಾನ್ ಜೊತೆಗೆ ಇಂಚರ ಕೂಡ ಅವನ ಜೊತೆ ಬಂದಿದ್ದಳು. ಮನೆಯ ಕಾಲಿಂಗ್ ಬೆಲ್ ಸದ್ದಿಗೆ ಶಿಲ್ಪಾಳ ಅತ್ತೆ ರುಕ್ಮಿಣಿಯವರು ಬಂದು ಬಾಗಿಲು ತೆಗೆದರು. ತಮ್ಮ ಎದುರಿಗೆ ನಿಂತಿದ್ದ ವಿವಾನ್ ಮತ್ತು ಇಂಚರಾಳನ್ನು ನೋಡಿ, ಯಾರು ನೀವು, ಯಾರು ಬೇಕಾಗಿತ್ತು ಎಂದು ಕೇಳಿದರು. ಆಂಟಿ, ಶಿಲ್ಪಾ ಮತ್ತು ಅವರ ಗಂಡ ಕಾರ್ತಿಕ್ ಅವರು ಇದ್ದಾರಾ ಎಂದು ಕೇಳಿದ ವಿವಾನ್. ಹಾಂ ಇದ್ದಾರೆ, ನೀವಿಬ್ಬರು ಯಾರಂತ ಗೊತ್ತಾಗಲಿಲ್ಲ ಎಂದರು. ನನ್ನ ಹೆಸರು ವಿವಾನ್ ಅಂತ, ಮತ್ತು ಇವರ ಹೆಸರು ಇಂಚರ ಅಂತ. ನಾವು ಯಾರು ಅಂತ ಶಿಲ್ಪಾಗೆ ತುಂಬ ಚೆನ್ನಾಗಿ ಗೊತ್ತು ಎಂದ. ಸರಿ ಬನ್ನಿ ಒಳಗೆ, ಅವರಿಬ್ಬರು ರೂಮ್ನಲ್ಲಿದ್ದಾರೆ, ಕರೀತೀನಿ, ಕೂತ್ಕೊಳ್ಳಿ ಎಂದು ಅವರಿಬ್ಬರನ್ನು ಕೂರಿಸಿ ಮಗ ಮತ್ತು ಸೊಸೆಯನ್ನು ಕೂಗುತ್ತಾರೆ. ಮೊದಲು ಹೊರಗಡೆ ಬಂದ ಶಿಲ್ಪಾ ವಿವಾನ್ ಮತ್ತು ಇಂಚರಾನ ನೋಡಿ ಖುಷಿಯಿಂದ good morning coach, hi Inchara ಎಂದು ಇಬ್ಬರಿಗೂ ಗ್ರೀಟ್ ಮಾಡಿ, ನಿಮ್ಮಿಬ್ಬರೂ ಏನಿಲ್ಲಿ ಎಂದು ಕೇಳಿದವಳ ಕಣ್ಣಲ್ಲಿ ಅವರು ಬಂದ ಕಾರಣ ತಿಳಿದುಕೊಳ್ಳುವ ಕುತೂಹಲವಿತ್ತು. ಅಷ್ಟರಲ್ಲಿ ಶಿಲ್ಪಾಳ ಗಂಡ ಕಾರ್ತಿಕ್ ಸಹ ಬಂದಿದ್ದ. ಹಾಯ್ ಸರ್, ನನ್ನ ಹೆಸರು ವಿವಾನ್ ಅಂತ, ನಾನು Karnataka women's kabaddi team coach, ಹಾಗೆ ಇವರು ಆ ಟೀಮ್ನ ಕ್ಯಾಪ್ಟನ್ ಇಂಚರ ಅಂತ ಎಂದು ಪರಿಚಯಿಸಿಕೊಂಡ ವಿವಾನ್. ಓಕೆ, ನನ್ನ ಭೇಟಿಯಾಗಲು ಬಂದ ಕಾರಣ ಏನು ಕೇಳಿದ ಕಾರ್ತಿಕ್. ಅದು ಸರ್, ನಿಮ್ಮ ವೈಫು ಒಬ್ಬರು ಕಬಡ್ಡಿ ಪ್ಲೇಯರ್ ಅನ್ನೋದು ನಿಮಗೂ ಗೊತ್ತು ಅನ್ಕೋತೀನಿ ಅಲ್ವಾ ಎಂದು ಮಾತು ಶುರು ಮಾಡಿದ ವಿವಾನ್. ಹಾಂ ಗೊತ್ತು, ಅದಕ್ಕೇನಿವಾಗ ಎಂದವನ ಮಾತಿನಲ್ಲಿ ಅಸಡ್ಡೆ ಇತ್ತು.
ನಮ್ಮ team national level women's kabaddi ಟೀಮ್ನಲ್ಲಿ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಿದೆ ಸರ್. ನಮ್ಮ ಟೀಮ್ ಗೆಲ್ಲಬೇಕು ಅಂತ ಪ್ರತಿಯೊಬ್ಬರೂ ತುಂಬ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ವೈಫ್ ಕೂಡ ಒಬ್ಬರು. ಒಂದು ಟೀಮ್ ಗೆಲ್ಲಬೇಕು ಅಂದರೆ ಅದರಲ್ಲಿ ಪ್ರತಿಯೊಬ್ಬ ಪ್ಲೇಯರ್ಸ್ ಕೂಡ ತುಂಬ ಇಂಪಾರ್ಟೆಂಟ್. ನಿಮ್ಮ ವೈಫ್ ನಮ್ಮ ಟೀಮ್ ಬೆಸ್ಟ್ ರೈಡರ್. ಸೊ ಅವರನ್ನು ಮತ್ತೆ ನಮ್ಮ ಟೀಮ್ಗೆ ಕಳುಹಿಸಿಕೊಡಿ ಅಂತ ನಿಮ್ಮಲ್ಲಿ ಕೇಳೋಕೆ ಬಂದಿದ್ದೀನಿ ಎಂದು ತಾನು ಬಂದ ಕಾರಣವನ್ನು ಹೇಳುತ್ತಾನೆ ವಿವಾನ್. ಆದರೆ ಇಂಚರ ಮಾತ್ರ ಏನೊಂದು ಮಾತಾಡದೆ ಸುಮ್ಮನೆ ಕಾರ್ತಿಕ್ಕನ್ನೇ ನೋಡುತ್ತಿದ್ದಳು. ಆಗ ಕಾರ್ತಿಕ್ ಶಿಲ್ಪಾಳ ಕಡೆ ನೋಡಿ, ಇಲ್ಲೇನು ಹಾಗೆ ನೋಡ್ತಾ ನಿಂತಿದ್ದೀಯಾ? ಮನೆಗೆ ಬಂದವರಿಗೆ ಕಾಫಿ ಟೀ ಏನಾದರೂ ಕೊಡಬೇಕು ಅನ್ನೋದನ್ನು ನಾನೇ ಹೇಳ್ಕೊಡ್ಬೇಕಾ ಎಂದವನ ಧ್ವನಿಯಲ್ಲಿ ಹೆಂಡತಿಯ ಮೇಲಿನ ದರ್ಪ ಎದ್ದು ಕಾಣಿಸುತ್ತಿತ್ತು. ಆಗ ಶಿಲ್ಪ ಅವರಿಗೆ ಕಾಫಿ ಮಾಡಲು ಅಡುಗೆ ಮನೆ ಒಕ್ಕಳು. ಇದು ಇಂಚರಾಗೆ ಸ್ವಲ್ಪ ಕೂಡ ಇಷ್ಟವಾಗಲಿಲ್ಲ. ಆದರೂ ಸುಮ್ಮನೆ ಕುಳಿತಳು. ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಗುತ್ತೆ, ಬಟ್ ನನಗೆ ಅವಳನ್ನು ಕಳಿಸೋಕಿಷ್ಟ ಇಲ್ಲ ಎಂದು ಹೇಳಿ ಅವನು ಕುಳಿತಿದ್ದ ಚೇರಿಗೆ ಒರಗುತ್ತಾನೆ. ಅದೇ ಯಾಕೆ ಸರ್, ಅವರಿಗೆ ತುಂಬ ಟ್ಯಾಲೆಂಟ್ ಇದೆ, ಸುಮ್ಮನೆ ಅದನ್ನು ವೇಸ್ಟ್ ಮಾಡಬೇಡಿ, ಪ್ಲೀಸ್ ಕಳುಹಿಸಿಕೊಡಿ ಸರ್ ಎಂದು ಅವರನ್ನು ರಿಕ್ವೆಸ್ಟ್ ಮಾಡಿಕೊಂಡಿದ್ದ ಎಷ್ಟು ಸಾಧ್ಯವೋ ಅಷ್ಟು ಮೆತ್ತಗಿನ ಧ್ವನಿಯಲ್ಲಿ. ನನ್ನ ಹೆಂಡತಿ ಜಾಗದಲ್ಲಿ ನಿಮ್ಮ ಹೆಂಡತಿ ಇದ್ದಿದ್ರೆ ಏನು ಮಾಡ್ತಾಯಿದ್ರಿ? ಆಗಲೂ ಇದೇ ಮಾತನ್ನು ಹೇಳ್ತಿದ್ರಾ? ತೊಡೆ ಕಾಣೋ ಹಾಗೆ ಚಿಕ್ಕ ಚಿಕ್ಕ ಚಡ್ಡಿ ಹಾಕ್ಕೊಂಡು ಎಲ್ಲರ ಮುಂದೆ ಆಟ ಆಡೋದನ್ನು ನೀವು ಸಹಿಸ್ಕೋತಿದ್ರಾ? ಮದುವೆಗೂ ಮುಂಚೆ ಹೇಗೋ ಸುಮ್ಮನೆ ಆಗ್ಬೋದಿತ್ತು, ಆದರೆ ಈಗ ಅವಳಿಗೆ ಮದುವೆಯಾಗಿದೆ. ನಮ್ಮದು ಸಾಂಪ್ರದಾಯಿಕ ಕುಟುಂಬ. ನಮ್ಮ ಬಳಗದಲ್ಲಿ, ನಮ್ಮ ಸುತ್ತಮುತ್ತಲಿನ ಸೊಸೈಟಿಯಲ್ಲಿ ನಮ್ಮದೇ ಆದ ಘನತೆ ಗೌರವ ಇದೆ. ಹೊರಗಡೆ ನಾಲ್ಕು ಜನ ನಿನ್ನ ಹೆಂಡ್ತಿನ ಚಡ್ಡಿ ಹಾಕ್ಕೊಂಡು ಆಟ ಆಡೋಕೆ ಕಳಿಸಿದ್ದೀಯಾ ಎಂದರೆ ನಮ್ಮ ಮನೆತನಕ್ಕೆ ಅವಮಾನ. ಮದುವೆ ಆದಮೇಲೆ ಗಂಡ, ಮಕ್ಕಳು, ಸಂಸಾರ ಅಂತ ಇದ್ದರೆ ಸಾಕು. ಅವಳಿಗೆ ಬೇಕಾಗಿರೋದನ್ನು ಕೊಡಿಸೋಕೆ ಗಂಡಸು ಅಂತ ನಾನಿರಬೇಕಾದ್ರೆ ಇವಳು ಆಟ ಆಡಿ ಗೆದ್ದು ಪ್ರೈಸ್ ತರೋ ಅವಶ್ಯಕತೆ ಇಲ್ಲ. ಸೊ ನಾನು ನನ್ನ ಹೆಂಡ್ತಿನ ಎಲ್ಗೂ ಕಳಿಸಲ್ಲ ಎಂದರೆ ಕಳಿಸಲ್ಲ ಅಷ್ಟೆ ಎಂದು ಕಡ್ಡಿ ಎರಡು ತುಂಡು ಮಾಡಿದ ಹಾಗೆ ಹೇಳುತ್ತಾನೆ ಕಾರ್ತಿಕ್. ನಾನು ಗಂಡಸು, ಹೆಂಗಸರು ಬರೀ ಗಂಡ, ಮಕ್ಕಳು, ಮನೆ ಅಂತ ಸೇವೆ ಮಾಡಿಕೊಂಡು ಇರಬೇಕು ಅಷ್ಟೇ ಎಂಬ ದರ್ಪದ ಮಾತು ಕೇಳಿದ ಇಂಚರಾಳ ಮುಷ್ಟಿ ಬಿಗಿಯಾಗಿತ್ತು. ಆಗ ಅವಳ ಕೈ ಮೇಲೆ ತನ್ನ ಕೈ ಇಟ್ಟ ವಿವಾನ್ ಅವಳಿಗೆ ಕಣ್ಣಲ್ಲೇ ಸಮಾಧಾನ ಮಾಡಿದ.
ಆಗ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡ ಇಂಚರ ನಿಟ್ಟುಸಿರು ಬಿಟ್ಟು ಕಾರ್ತಿಕ್ ಜೊತೆ ಮಾತಿಗಿಳಿದಳು. ಸರ್, ನೀವು ಹೇಳಿದ ಫಸ್ಟ್ ಪಾಯಿಂಟ್ ಏನು? ಬಟ್ಟೆ ಬಗ್ಗೆ ಅಲ್ವಾ? ನಾವು ಆಡ್ತಾ ಇರೋದು ಕಬಡ್ಡಿ, ಅದಕ್ಕೆ ಅದೇ ಥರ ಬಟ್ಟೆ ತೊಡೋದು ಅನಿವಾರ್ಯ. ಹೌದು, ನೀವು ಹೇಳಿದ್ದನ್ನು ನಾನು ಒಪ್ಕೋತೀನಿ, ನಮ್ಮ ಸಂಸ್ಕೃತಿಯಲ್ಲಿ ಆ ಥರ ಬಟ್ಟೆ ತೊಡೋ ಪದ್ಧತಿ ಇಲ್ಲ ಅಂತ. ಹಾಗಂತ ನಾವು ಸೀರೆಲೇ ಕಬಡ್ಡಿ ಆಡೋಕ್ಕಾಗುತ್ತಾ? ನೋಡುವವರ ದೃಷ್ಟಿ ಸರಿ ಇಲ್ಲ ಅಂದರೆ ಸೀರೆ ಉಟ್ಟರೂ ಸಹ ಅಂಥವರಿಗೆ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಸೊ ಅಂಥವರಿಗೆಲ್ಲ ತಲೆ ಕೆಡಿಸ್ಕೊಂಡು ಯಾವ ಪ್ರಯೋಜನ ಕೂಡ ಇಲ್ಲ. ಇನ್ನು ಎರಡನೇ ವಿಷಯ ಗಂಡಸ್ತನದ ಬಗ್ಗೆ ಮಾತಾಡೋದಾದರೆ, ನನ್ನ ಪ್ರಕಾರ ನೀವು ಗಂಡಸೇ ಅಲ್ಲ ಎಂದಳು. ಅವಳ ಆ ಒಂದು ಮಾತಿಗೆ ವಿವಾನ್ ಶಾಕ್ ಆದರೆ ಕಾರ್ತಿಕ್ ಕೆರಳಿ ಕೆಂಡವಾಗಿದ್ದ. ಏಯ್, ಎಷ್ಟು ಧೈರ್ಯ ನಿನಗೆ, ನನ್ನ ಮನೆಗೆ ಬಂದು ನನ್ನನ್ನೇ ಗಂಡಸಲ್ಲ ಅಂತ ಹೇಳ್ತೀಯಾ ಎಂದು ಕೂಗಾಡೋಕೆ ಶುರು ಮಾಡಿದ. ಆಗ ವಿವಾನ್, ಸರ್ ಪ್ಲೀಸ್ ಕೋಪ ಮಾಡ್ಕೋಬೇಡಿ, ಏನೋ ಗೊತ್ತಿಲ್ಲದೆ ಆ ಥರ ಮಾತಾಡಿದರು, ಅವ್ರ ಪರವಾಗಿ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ ಎಂದು ಇಂಚರ ಕಡೆ ತಿರುಗಿ, ಇಂಚರ ನೀನು ಏನು ಮಾತಾಡ್ತಾ ಇದೀಯಾ ಅನ್ನೋದು ನಿಂಗೆ ಗೊತ್ತಿದೆಯಾ? ನಾವು ಬಂದಿರೋದು ಅವರನ್ನು ಕನ್ವಿನ್ಸ್ ಮಾಡೋಕೆ, ಅದನ್ನ ಬಿಟ್ಟು ಹೀಗೆ ಮಾತಾಡೋದಾ ಎಂದು ರೇಗಿದ. ಅವನ ಮಾತಿನ ಕಡೆ ಗಮನ ಕೊಡದ ಇಂಚರ, ಸ್ವಲ್ಪ ಸಮಾಧಾನವಾಗಿ ನನ್ನ ಮಾತನ್ನು ಕೇಳಿಸ್ಕೊಳ್ಳಿ, ಆಮೇಲೆ ರಿಯಾಕ್ಟ್ ಮಾಡಿ ಎಂದು ವಿವಾನ್ ಒಂದೆರಡು ನಿಮಿಷ ಸುಮ್ಮನೆ ಇರು ಎಂದು ವಿವಾನ್ಗೆ ಹೇಳಿ ಮಾತು ಮುಂದುವರಿಸಿದಳು. ನಿಮ್ಮ ಪ್ರಕಾರ ಗಂಡಸು ಅಥವಾ ಗಂಡಸ್ತನ ಎಂದರೆ ಏನು? ಹೆಂಡತಿನ ಎದುರಿಸಿ ಬೆದರಿಸಿ ಇಟ್ಕೊಳ್ಳೋದು ಗಂಡಸ್ತನನ? ಇಲ್ಲ ಅವಳು ಕೇಳಿದ ಬಟ್ಟೆ ಸೀರೆ ಒಡವೆ ಕೊಡಿಸುವುದು ಗಂಡಸ್ತನನ? ನೀವು ಕೆಲಸಕ್ಕೆ ಹೋಗ್ತೀರಾ, ತಿಂಗಳು ತಿಂಗಳು ಬರೋ ಸಂಬಳದಲ್ಲಿ ಕೊಡಿಸಿ ನಾನೇ ಗಂಡಸು ಅಂತ ಬೀಗ್ತೀರಲ್ವ? ಇದೇ ಕೆಲಸನ ನಮಗೆ ಕೊಟ್ಟರೆ ನಾವು ಮಾಡಲ್ಲ ಅಂತೀವ? ಆಗ ನಾವು ಸಹ ನೀವು ಕೇಳಿದ್ದೆಲ್ಲ ಕೊಡಿಸ್ತೀವಿ. ಆದರೆ ಇದರಲ್ಲಿ ನೀವು ಗಂಡಸು ಅಂತ ಬೀಗೋದೇನಿದೆ? ನಿಜವಾದ ಗಂಡಸು ಅಂದರೆ ಯಾರು ಗೊತ್ತಾ? ಹೆಂಡತಿಯ ಕಷ್ಟಕ್ಕೆ ಯಾರು ಹೆಗಲಾಗಿ ನಿಲ್ತಾನೋ ಅವನು ನಿಜವಾದ ಗಂಡಸು. ಹೆಂಡತಿಯ ಆಸೆ ಕನಸುಗಳನ್ನು ತಿಳಿದುಕೊಂಡು ಅದನ್ನು ಪೂರೈಸೋಕೆ ಯಾರು ಕಷ್ಟಪಡುತ್ತಾರೋ ಅವರು ನಿಜವಾದ ಗಂಡಸು. ನಿನ್ನ ಜೊತೆ ಯಾರಿಲ್ಲ ಅಂದರೂ ಪರವಾಗಿಲ್ಲ, ನಾನು ಜೀವನ ಪೂರ್ತಿ ಜೊತೆಗಿರ್ತೀನಿ ಅಂತ ಅವಳಿಗೆ ಭರವಸೆ ಕೊಡ್ತಾನೆ ನೋಡು, ಅವನು ನಿಜವಾದ ಗಂಡಸು. ಯಾರ ಹೆಂಡತಿಯ ಖುಷಿಯಲ್ಲಿ ತಮ್ಮ ಖುಷಿ ಕಾಣ್ತಾರೋ ಅವರೇ ನಿಜವಾದ ಗಂಡಸು. ಈಗ ಹೇಳಿ, ಇಷ್ಟರಲ್ಲಿ ಯಾವುದಾದರೂ ಒಂದನ್ನು ನೀವು ಮಾಡಿದ್ದೀರಾ ಎಂದು ಕೇಳಿದಳು.
ಕಾರ್ತಿಕ್ಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ. ಏನೂ ಮಾತಾಡದೆ ಸುಮ್ಮನೆ ಕುಳಿತುಕೊಂಡ. ಅಷ್ಟರಲ್ಲಿ ಕಾಫಿ ಹಿಡಿದು ಬಂದಿದ್ದಳು ಶಿಲ್ಪಾ. ಅಡುಗೆ ಮನೆಯಲ್ಲಿ ಇದ್ದರೂ ಸಹ ಕಿವಿಯೆಲ್ಲ ಇಲ್ಲೇ ಇದ್ದಿದ್ದರಿಂದ ಅವರ ಪೂರ್ತಿ ಮಾತನ್ನು ಶಿಲ್ಪಾ ಕೂಡ ಕೇಳಿಸಿಕೊಂಡಿದ್ದಳು. ಇಂಚರಾಳ ಮಾತಿನಿಂದಾದರೂ ತನ್ನ ಗಂಡ ಬದಲಾಗಬಹುದಾ ಎಂಬ ನಿರೀಕ್ಷೆಯ ಕಣ್ಣುಗಳಿಂದ ನೋಡುತ್ತಿದ್ದಳು. ಅವಳು ಕೊಟ್ಟ ಕಾಫಿ ಕುಡಿದು ಎದ್ದ ಇಂಚರ, ನೋಡಿ ಸರ್, ನಾವು ಹೇಳೋದು ಹೇಳಿದ್ದೀವಿ. ನಿಮ್ಮ ಹೆಂಡತಿ ಆಸೆ ಕನಸುಗಳಿಗೂ ಬೆಲೆ ಕೊಡಬೇಕು ಅನ್ನಿಸಿದರೆ ನಾಳೆಯಿಂದ ಪ್ರಾಕ್ಟೀಸ್ ಕಳಿಸಿ. ಇಲ್ವಾ ಹೆಂಡತಿಯಾದವಳು ಮನೆಯಲ್ಲಿ ಮುಸುರೆ ತಿಕ್ಕೋಕೆ ಲಾಯಕ್ಕು, ಅವಳು ಹಾಗೇ ಇರಲಿ ಅನಿಸಿದ್ರೆ ನಿಮ್ಮ ಹೆಂಡತಿಯನ್ನು ನೀವೇ ಇಟ್ಕೊಳ್ಳಿ. ಕರ್ನಾಟಕದಲ್ಲಿ ಪ್ರತಿಭೆಗಳಿಗೆ ಕೊರತೆ ಇಲ್ಲ. ಅವಕಾಶ ಸಿಕ್ಕರೆ ಸಾಕು ಅಂತ ಕಾಯೋ ಸಾಕಷ್ಟು ಜನ ಇದ್ದಾರೆ. ಅವರಲ್ಲೇ ಯಾರನ್ನಾದರೂ ಕರೆದುಕೊಳ್ಳುತ್ತೀವಿ ಎಂದು ಹೇಳಿ ವಿವಾನ್ ಜೊತೆ ಅಲ್ಲಿಂದ ಹೊರಟು ಬಂದಿದ್ದಳು. ಕಾರಿನಲ್ಲಿ ಕುಳಿತ ಬಳಿಕ, ಇಂಚರ, ಯಾಕೆ ಅವ್ರ ಹತ್ರ ಅಷ್ಟು ರೂಡಾಗಿ ಮಾತಾಡಿದೆ? ಸಮಾಧಾನವಾಗಿ ಒಪ್ಪಿಸಬಹುದಿತ್ತು. ಈಗ ಪಕ್ಕಾ ಶಿಲ್ಪಾನ ಕಳಿಸಲ್ಲ. ಒಬ್ಬ ಒಳ್ಳೆ ಪ್ಲೇಯರ್ ಭವಿಷ್ಯ ಹಾಳಾಯಿತು ಎಂದು ಬೇಸರ ಪಟ್ಟುಕೊಂಡ ವಿವಾನ್. ಅವನ ಮಾತಿಗೆ ಸಣ್ಣದಾಗಿ ನಕ್ಕ ಇಂಚರ, ಇಂಥವರಿಗೆಲ್ಲ ಸಮಾಧಾನವಾಗಿ ಹೇಳಿದರೆ ಅರ್ಥ ಆಗಲ್ಲ. ಹೀಗೆ ಹೇಳಿದ್ನಲ್ಲ, ಇದೇ ಸ್ಟೈಲ್ ಸರಿ. ನನಗೆ ಕಾನ್ಫಿಡೆಂಟ್ ಇದೆ, ನಾಳೆ ಶಿಲ್ಪಾ ಪ್ರಾಕ್ಟೀಸ್ಗೆ ಬಂದೇ ಬರ್ತಾಳೆ ಆ್ಯಂಡ್ ನಮ್ಮ ಜೊತೆಗೆ ಈ ವರ್ಷದ ಟೂರ್ನಮೆಂಟ್ನ ಆಡೇ ಆಡ್ತಾಳೆ ಅಂತ. ಜಸ್ಟ್ ವೇಟ್ ಆ್ಯಂಡ್ ಸಿ ಎಂದು ಕಾನ್ಫಿಡೆಂಟಾಗಿ ಹೇಳಿದಳು. ಮುಂದುವರಿಯುವುದು.